ಪಂಪ ಸಾಗರವೆಂದೇ ಪ್ರಸಿದ್ಧವಾದ ತುಂಗಭದ್ರಾ ಜಲಾಶಯದ ಜಲಾನಯನ ಭಾಗದಲ್ಲಿ ಮಳೆ ಮಳೆ ಇಳಿಕೆಯಾಗಿರುವ ಕಾರಣ ಇಂದು ಒಳಹರಿವು ತಗ್ಗಿದ್ದು ಸದ್ಯಕ್ಕೆ ಹದಿನೆಂಟು ಸಾವಿರದ ಒಂಬೈನೂರ ಎಂಬತ್ತೇಳು ಕ್ಯೂಸೆಕ್ ಇದೆ. ಕಳೆದ ಒಂದು ವಾರಗಳ ಹಿಂದೆ ಮಳೆಯ ಅಬ್ಬರ ಕೊಂಚ ಹೆಚ್ಚಾಗಿಯೇ ಇದ್ದಿದ್ದರಿಂದ ಬಲದಂಡೆ ನಾಲೆಗಳಿಗೆ ಮೂರು ಸಾವಿರದ ಏಳ್ನೂರ ನಲವತ್ತೇಳು ಕ್ಯೂಸೆಕ್ ಹಾಗೂ ಎಡದಂಡೆ ನಾಲೆಗಳಿಗೆ ನಾಲ್ಕು ಸಾವಿರದ ನೂರ ಹತ್ತು ಕ್ಯೂಸೆಕ್ಸ್ ನೀರನ್ನು ಹರಿಸಲಾಗಿತ್ತು. ತುಂಗಭದ್ರಾ ಡ್ಯಾಂನ ಒಟ್ಟು ಸಂಗ್ರಹ ಸಾಮರ್ಥ್ಯ ನೂರ ಐದು ಟಿಎಂಸಿ ಆಗಿದ್ದು, ಇಂದು ಅಂದ್ರೆ ಸೋಮವಾರದಂದು ಡ್ಯಾಂನಲ್ಲಿ ನೂರ ಒಂದು ಪಾಯಿಂಟ್ ಏಳು ಏಳು ಮೂರು ಟಿಎಂಸಿ ನೀರು ಸಂಗ್ರಹವಾಗಿದೆ. ಜುಲೈನಲ್ಲಿ ಆದಂತಹ ರಭಸದ ಮಳೆಗೆ ಈಗಾಗಲೇ ಜಲಾಶಯ ಭರ್ತಿಯಾಗಿದ್ದು, ಅನೇಕ ಭಾಗಗಳಲ್ಲಿ ಮೋಡ ಕವಿದ ವಾತಾವರಣದೊಂದಿಗೆ ಸಾಧಾರಣ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಹೊಸಪೇಟೆಯಲ್ಲಿರುವ ಪಂಪ ಸಾಗರವೆಂದೇ ಪ್ರಸಿದ್ಧವಾದ ತುಂಗಭದ್ರಾ ಜಲಾಶಯದ ಜಲಾನಯನ ಭಾಗಗಳಲ್ಲಿ ಮಳೆ ಇಳಿಕೆಯಾಗಿರುವ ಕಾರಣ ಇಂದು ಒಳಹರಿವು ತಗ್ಗಿದೆ. ಸದ್ಯಕ್ಕೆ ಹದಿನೆಂಟು ಸಾವಿರದ ಒಂಬೈನೂರ ಎಂಬತ್ತೇಳು ಕ್ಯೂಸೆಕ್ ಇದೆ. ಕಳೆದ ಒಂದು ವಾರಗಳ ಹಿಂದೆ ಮಳೆಯ ಅಬ್ಬರ ಕೊಂಚ ಹೆಚ್ಚಾಗಿ ಇದ್ದಿದ್ದರಿಂದ ಬಲದಂಡೆ ನಾಲೆಗಳಿಗೆ ಮೂರು ಸಾವಿರದ ಏಳ್ನೂರ ನಲವತ್ತೇಳು ಕ್ಯೂಸೆಕ್ ಹಾಗೂ ಎಡದಂಡೆ ನಾಲೆಗಳಿಗೆ ನಾಲ್ಕು ಸಾವಿರದ ನೂರ ಹತ್ತು ಕ್ಯೂಸೆಕ್ಸ್ ನೀರನ್ನು ಹರಿಸಲಾಗಿತ್ತು. ತುಂಗಭದ್ರಾ ಡ್ಯಾಂನ ಒಟ್ಟು ಸಂಗ್ರಹಣಾ ಸಾಮರ್ಥ್ಯ ನೂರ ಐದು ಟಿಎಂಸಿ ಆಗಿದ್ದು, ಇಂದು ಅಂದ್ರೆ ಸೋಮವಾರದಂದು ಡ್ಯಾಂನಲ್ಲಿ ನೂರ ಒಂದು ಪಾಯಿಂಟ್ ಏಳು ಏಳು ಮೂರು ಟಿಎಂಸಿ ನೀರು ಸಂಗ್ರಹವಾಗಿದೆ. ಜುಲೈನಲ್ಲಿ ಆದಂತಹ ರಭಸದ ಮಳೆಗೆ ಈಗಾಗಲೇ ಜಲಾಶಯ ಭರ್ತಿಯಾಗಿದ್ದು, ಅನೇಕ ಭಾಗಗಳಲ್ಲಿ ಮೋಡ ಕವಿದ ವಾತಾವರಣದೊಂದಿಗೆ ಸಾಧಾರಣ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ.